ನಾವು LMCನ ಸ್ಪ್ರೇ ಮಾಡಿಸಿದ್ವಿ. ಮತ್ತು ಅವರು ಇವತ್ತು ಕರೆ ಕಳಿಸಿ ಮತ್ತೆ ತೊಗೊಂಡ್ರು ನಮ್ಮ ಹತ್ರ LMCನ. ನೀವು ನೋಡ್ಬೋದು ರೈತರೇ, ಇಲ್ಲಿ ಆ ಥರ ಬದಲಾವಣೆ ಆಗೈತೆ ಅಂತ. ನಾಗರಾಜ್ ಅವರೇ ನಮಸ್ಕಾರ.
ಹ್ಞೂ, ನಮಸ್ಕಾರ.
ಈಗ ರೇಷ್ಮೆ ತೋಟದಲ್ಲಿ ಇದೀವಿ ನಾವು. ನೀವು LMC ಒಂದೇ ಸಲ ಸ್ಪ್ರೇ ಮಾಡಿನಂತ್ರಿ?
ಒಂದೇ ಸಲ ಮಾಡಿರೋದು ಮೇಡಮ್ ಅವ್ರೆ.
ನಾವು ಎರಡು ಸಲ ಹೇಳಿದ್ವಿ ನಿಮಗೆ.
ಎರಡು ಸಲ ಹೇಳಿದ್ರು, ನಮಗೆ ಕಲೀಲಿಲ್ಲ ರೀ ಅದು ಮಾಡೋಕೆ.
ಹಾಂ, ಅದೇ ಒಂದೇ ಸಲ ಸ್ಪ್ರೇ ಮಾಡಿ ಒನ್ ಟೈಮೇ ಇಷ್ಟು ಚೆನ್ನಾಗಿ ಬಂದಿದೆ.
ಒನ್ ಟೈಮ್ ಮಾಡೀವಿ ರೀ. ಫಸ್ಟಿಗೆ ಮಾಡೋಕ್ಕಿಂತ ಮುಂಚೆಗೆ ಮೇಡಮರೇ ಹಿಂಗಿತ್ತು ರೀ ಎಲೆ.
ಹಾಂ, ತೋರಿಸಿ.
ಚಿಕ್ಕದಾಗಿ.
ಹಾಂ.
ಇಲ್ಲಿ ನೋಡಿರಿ, ಸಣ್ಣದು. ಈ ಥರ ರೀ.
ಹಾಂ, ನೋಡಿರಿ ರೈತರೇ, ಈ ಥರ ಇತ್ತು ಮೊದಲು ಹೊಡ್ಯಾಕಿನ ಮುಂಚೆ.
ಒಡೆಯೋಕ್ಕಿಂತ ಮುಂಚೆಗೆ. ಒಡೆದ ಮೇಲೆ ಈ ಥರ ಬಂದೈತೆ ನೋಡಿರಿ ಎಲೆ ನೋಡಿರಿ, ಎಷ್ಟು ಅಗಲ ಬಂದೈತೆ ಸೀದಾ.
ಹಾಂ, ನೋಡಿರಿ ರೈತರೇ, ಬದಲಾವಣೆನ ರೈತರು ತೋರ್ಸಕತ್ತಾರ ಎಷ್ಟ್ರ ಮಟ್ಟಿಗೆ ಬದಲಾಗಿದೆ ಅಂತೇಳಿ. ಇದು LMC ಹೊಡೆದ ಮೇಲೆ ಬಂದಿರೋಂಥದ್ದು.
3 ಪಟ್ಟು ಎಲೆ ಅಗಲ ಆಗೈತಿ. ಎಲೆ ಹ್ಞೂ ರೀ, ಹ್ಞೂ ರೀ, ಈ ಥರ ಆಗೈತೆ.
ಈ ಥರ
ಮತ್ತು ಭಾಳ ಸ್ಮೂತ್ ಬಂದೈತೆ ರೀ, ಆಡಿಲ್ಲ, ಒಳ್ಳೆ ಸ್ಮೂತ್ ಆಗೈತೆ.
ಭಾಳ ಸ್ಮೂತ್, ಹಾಡಿಲ್ಲ.
ತಿನ್ನಕ್ಕೆ ಉಳುಕ್ ಒಳ್ಳೆ ಒಂಥರ ಭಾಳ ಅದು ಹಿತವಾಗಿ ಐತೆ, ಒಳ್ಳೆ ಆಡಿಲ್ಲ ರೀ ಒಟ್ಟೆ.
ಓಕೆ, ಗುಡ್ ರೀ, ಭಾಳ ಚೆನ್ನಾಗಿ ಬಂದಿದೆ ಅಂತೂ.
ಹ್ಞೂ, ಚೆನ್ನಾಗಿ ಬಂದೈತೆ ರೀ.
ನಿಮ್ಗೆ LMC ಬಳಸಿದ್ದು ಕಡಿಮೆ ಅಮೌಂಟು, ಆಮೇಲೆ ಒಳ್ಳೆ ರಿಸಲ್ಟ್ ಅಲ್ಲ ಸರ್?
ಚೆನ್ನಾಗೈತೆ ರೀ. ಯಾವುದು ಹ್ಞೂ ರೀ, ಹುಳುಕ್ಕೆ ಏನು ಎಫೆಕ್ಟ್ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಮನೆ ಮಗ್ಳಿಗೆ, ರೇಷ್ಮೆ ಮನೆ ಮಗ್ಳಿಗೆ ಹೊಡೆದ್ರೂ ಹುಳು ಏನು ಒಟ್ಟಾಗಿ ಇದಾಗಲ್ಲ.
ನೀವು ಹುಳ ಇದ್ದಾಗೇ ಸ್ಪ್ರೇ ಮಾಡಿರಿ?
ಹುಳ ಇದ್ದಾಗ ಫ್ರೈ ಮಾಡೀವಿ ರೀ ಮೇಡಮ್.
ಹ್ಞೂ, ಅದೇ ಅದೇ, ಇಲ್ಲೇ ನೋಡಿರಿ ರೈತರೇ, ಭಾಳ ದೂರ ಇಲ್ಲ, ಬಿಲ್ಡಿಂಗ್ ಇಲ್ಲೇ ಐತೆ.
ಇಲ್ಲೇ ಇದೆ ಅಲ್ಲಿ ಬಿಲ್ಡಿಂಗ್ ನೋಡಿ, ಈ ಕಡೆಗೆ ಬಿಲ್ಡಿಂಗ್ ಈ ಕಡೆಗೆ ಐತಿ. ಹ್ಞೂ ರೀ.
ಇಲ್ಲೇ ಸ್ಪ್ರೇ ಮಾಡಿದ್ರೆ, ಹುಳ ಇದ್ದಾಗೆ ಸ್ಪ್ರೇ ಮಾಡ್ಯಾರ, ಯಾವುದೇ ಎಫೆಕ್ಟ್ ಆಗಿಲ್ಲ ಅಂತ ಹೇಳ್ತಿದ್ದಾರೆ ರೈತರು.
ಹ್ಞೂ, ಗಾಳಿ ಕೂಡ ಆ ಕಡೆ ದಿಕ್ಕಿಗೆ ಐತ್ರಿ ಹೊಡೆದಾಗ.
ಗಾಳಿ ಗಾಳಿ ಹೊಡ್ಯಾಕರ ಗಾಳಿ ಗೂಡು ಕಡೆಗೆ ಇತ್ತಂತೆ, ಆದ್ರೂ ಎಫೆಕ್ಟ್ ಆಗಿಲ್ಲ ಅಂತ ಹೇಳ್ತಿದ್ದಾರೆ.
ದಿಕ್ಕು.
ಒಟ್ಟು ಚೆನ್ನಾಗಿ ಅನಿಸುತ್ತಲ್ಲ ನಾಗರಾಜ್ ಸರ್?
ಹ್ಞೂ, ಚೆನ್ನಾಗೈತೆ ಮೇಡಮ್ ಅವ್ರೆ, ಚೆನ್ನಾಗೈತೆ ರೀ.
ಮಾಡ್ಬೋದು ಪ್ರತಿಯೊಬ್ಬ ರೈತರು. ನೋಡಿರಿ, ರೈತರು ಹೊಡಿಬೋದು, ಭಯ ಇಲ್ಲ.
ಹೊಡಿಬೋದು ರೈತರು, ಚೆನ್ನಾಗಿ ಬರ್ತೈತೆ ಒಳ್ಳೆ. ಹ್ಞೂ ಹ್ಞೂ, ಭಯ ಇಲ್ಲ.
Okay, thank you Nagaraj sir, ಭಾಳ ಧನ್ಯವಾದಗಳು ನಿಮಗೆ.
ಹ್ಞೂ, ನಿಂಬೆ ಹೆಲ್ಗೆ ಭಾಳ ಆಶ್ಚರ್ಯ ಆಗೈತೆ ನನಗೆ ಸರ್.
ಒಂದು ಫೋಟೋ.
ಹ್ಞೂ, ನಿಂಬೆ.